ಮಹಾಗಣಾಧಿಪತಿಯ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರುಚರಿತ್ರೆ ಅಧ್ಯಾಯ ಇಪ್ಪತ್ತೆರಡು. ಶ್ರೀ ಗುರುಗಳು ಗಾಣಗಾಪುರಕ್ಕೆ ಬಂದು ಗೋಪ್ಯವಾಗಿ ಇರಲಾರಂಭಿಸಿದರು. ಭೀಮಾ ಅಮರಜ ಸಂಗಮ ಸ್ಥಾನದಲ್ಲಿ ಅಶ್ವತ್ಥ ವೃಕ್ಷ ಒಂದಿದೆ. ಈ ಸಂಗಮ ಕ್ಷೇತ್ರವು ಎಂಟು ಪುಣ್ಯ ತೀರ್ಥಗಳನ್ನೊಳಗೊಂಡು ಪ್ರಯಾಗ ಪುಷ್ಕರಕ್ಕೆ ಸಮಾನವಾದ ಯಾತ್ರಾ ಫಲವನ್ನು ಕೊಡುವಂಥ ಪವಿತ್ರ ಕ್ಷೇತ್ರ. ಒಮ್ಮೆ ಶ್ರೀ ಗುರುಗಳು ಓರ್ವ ಬ್ರಾಹ್ಮಣನ ಮನೆಗೆ ಭಿಕ್ಷೆಗೆಂದು ಹೋದರು. ಆತನು ಬರಡೆಮ್ಮೆಯೊಂದನ್ನು ಸಾಕಿಕೊಂಡು ಅದನ್ನು ವ್ಯವಸಾಯಕ್ಕಾಗಿ ಬಾಡಿಗೆಗೆ ಕೊಟ್ಟು ಬಂದ ಹಣದಿಂದ ಜೀವಿಸುತ್ತಿದ್ದನು. ಹೀಗಿರುವಲ್ಲಿ ಅಂತಹ ಬ್ರಾಹ್ಮಣ ಏನೂ ಭಿಕ್ಷೆ ನೀಡಿಯಾನು ಎಂದು ಪರಿವಾರದವರು ಅಪಹಾಸ್ಯ ಮಾಡಿದರು. ಆದರೆ ಗುರುಗಳನ್ನು ಬ್ರಾಹ್ಮಣ ಪತ್ನಿಯು ಆದರದಿಂದ ಸ್ವಾಗತಿಸಿ ಪತಿಯ ಆಗಮನವನ್ನು ನಿರೀಕ್ಷಿಸುತ್ತಾ ಕುಳಿತಳು. ಶ್ರೀಗಳು, ಅಮ್ಮ, ನಮಗೆ ಸಂತೋಷವಾಗುತ್ತಿದೆ. ನಿಮ್ಮ ಮನೆಯಲ್ಲಿ ಪಶುವಿದೆ, ಹಾಲನ್ನಾದರೂ ನಮಗೆ ಭಿಕ್ಷೆ ನೀಡು ಎಂದರು. ಆಕೆಯು, ಗುರುದೇವ, ಇದು ನಾವು ವ್ಯವಸಾಯಕ್ಕೆ ಬಾಡಿಗೆಗಾಗಿ ನೀಡುವ ಬರಡೆಮ್ಮೆ. ಇಂದು ಬಾಡಿಗೆಗೂ ಇದನ್ನು ಯಾರೂ ಕೇಳಲು ಬರಲಿಲ್ಲ. ನನ್ನ ಪತಿ ಭಿಕ್ಷೆಗಾಗಿ ಹೊರಗೆ ಹೋಗಿದ್ದಾರೆ. ಅವರು ಬರುವವರೆಗೂ ತಾವು ಕೃಪೆಯಿಟ್ಟು ವಿಶ್ರಮಿಸಿದರೆ ನಮಗೆ ಅನುಗ್ರಹವಾಗುತ್ತದೆ ಎಂದು ಪ್ರಾರ್ಥಿಸಿದಳು. ಶ್ರೀ ಗುರುಗಳು ಮುಗುಳ್ನಕ್ಕು, ತಾಯಿ, ನಿಮ್ಮ ಎಮ್ಮೆ ನಿಜವಾಗಿಯೂ ಹಾಲು ಕೊಡುತ್ತದೆ. ಸುಳ್ಳನ್ನು ಏಕೆ ಹೇಳುವೆ? ಬೇಕಾದರೆ ಹೋಗಿ ಕರೆದು ನೋಡು ಎಂದರು. ಆಕೆಯು ಪಾತ್ರೆಯೊಡನೆ ಎಮ್ಮೆ ಬಳಿ ಹೋದಾಗ ಅದರ ಕೆಚ್ಚಲುಗಳಲ್ಲಿ ಹಾಲು ತುಂಬಿ ಸರಾಗವಾಗಿ ಹರಿಯಿತು. ಗುರುಗಳಿಗೆ ಆಕೆ ಹಾಲನ್ನು ನೀಡಿದಳು. ಅವರು, ತಾಯಿ, ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಪಶು ಸಂಪತ್ತು ಹೆಚ್ಚಿ ಸದಾ ಲಕ್ಷ್ಮೀ ಕೃಪೆ ಒದಗಲಿ ಎಂದು ಆಶೀರ್ವದಿಸಿ ಆಶ್ರಮಕ್ಕೆ ತೆರಳಿದರು. ಹೀಗೆ ಗುರು ಮಹಿಮೆಯಿಂದ ಬರಡೆಮ್ಮೆ ಹಾಲು ಕರೆಯಿತು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ಇಪ್ಪತ್ತೆರಡನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.